ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ದೃಷ್ಟಿ ಮನೆಗೆ ದತ್ತು ಹೋಗೋಕೆ ಶರು ಒಪ್ಕೊಂಡ್ರು ಕೂಡ ಇಲ್ಲಿ ಶರು ಒಂದು ಬಿಗ್ ಮಾಸ್ಟರ್ ಸ್ಟ್ರೋಕನ್ನು ಕೊಟ್ಟಿದ್ದಾರೆ. ಹಾಗಿದ್ರೆ ಇಲ್ಲಿ ದತ್ತಾಬಾಯಿ ಕೆಂಡಾಮಂಡಲ ಆಗಿದ್ಯಾಕೆ, ಬಜರಂಗಿ ತಿರುಗಿ ಬಿದ್ದದ್ಯಾಕೆ, ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ. ಇಲ್ಲಿ ದತ್ತಾಬಾಯಿ ದೃಷ್ಟಿಗೆ ಒಂದು ಟಾಸ್ಕ್ ಕೊಟ್ಟಿದ್ರು. ಇಲ್ಲಿ ದೃಷ್ಟಿ ಮನೆಗೆ ತಾನು ಹೋಗಬೇಕು ಅಂದರೆ ತನ್ನ ಅಕ್ಕ ತಂಗಿರ ಒಪ್ಪಿಗೆಯನ್ನು ತಗೋಬೇಕಾಗತ್ತೆ, ಆವಾಗ ಮಾತ್ರ ನಾನು ನಿಮ್ಮ ಮನೆಗೆ ಬರ್ತೀನಿ ಅಂತ. ಅದೇ ಪ್ರಕಾರವಾಗಿ ದೃಷ್ಟಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ಯಾವುದೇ ಕಾರಣಕ್ಕೂ ಅವ್ರ ಅಕ್ಕ ತಂಗಿರು ಒಪ್ಕೊಳ್ಳೋದಿಲ್ಲ ಅಂತ. ಹಾಗಂದ ಮಾತ್ರಕ್ಕೆ ಅದನ್ನು ಬಿಟ್ಟು ಅಮ್ಮಂಗೆ ದತ್ತಾಬಾಯಿ ಮನೆಗೆ ಬರೋದಿಲ್ಲ ಅಂತ ಹೇಳೋಕ್ಕೂ ಮನ್ಸು ಕೂಡ ಇಲ್ಲ ಅವಳಿಗೆ. ಯಾಕಂದರೆ ಅಮ್ಮನ ಚಿಕ್ಕ ಆಸೆ ಈಡೇರಿಸಲಿಲ್ಲ ಅಂದರೆ ಹೇಗೆ? ಅಮ್ಮ ತುಂಬ ಆಸೆ ಇಟ್ಕೊಂಡಿದ್ದಾಳೆ, ಬೇಡ ಅವಳ ಮನಸ್ಸಿಗೆ ಘಾಸಿ ಮಾಡೋದು ಬೇಡ, ಘಾಸಿ ಆದರೆ ನಿಜವಾಗ್ಲೂ ಈ ಒಂದು ನೋವು ಅವಳಿಗೆ ಆಳವಾಗಿ ಬೇರೂರು ಬಿಡುತ್ತೆ, ಬೇಡ ನೋವು ಕೊಡೋದು ಅಂತ ಹೇಳಿ ತಾನೇ ಎಷ್ಟೇ ಕಷ್ಟಪಟ್ಟರು ಪರವಾಗಿಲ್ಲ ಅವರ ಅಕ್ಕ ತಂಗಿನ ಒಪ್ಪಿಗೆನ ತಗೊಳ್ಳೋಣ ಅಂತ ಹೇಳಿ ದೃಷ್ಟಿ ಯೋಚನೆ ಮಾಡ್ತಾಳೆ. ಅದೇ ಕಾರಣಕ್ಕೋಸ್ಕರನೇ ದೃಷ್ಟಿ ನೇತ್ರ ಹೇಮ ಎಲ್ಲರ ಹತ್ರ ಕೂಡ ಕೇಳ್ಕೋತಾಳೆ. ಎಲ್ಲರೂ ಪ್ರಾರಂಭದಲ್ಲೇನು ಒಪ್ಕೊಳ್ಳೋದಿಲ್ಲ, ಅವರು ತಮಗೆ ಹೇಗೆ ಬೇಕೋ ಹಾಗೆ ದೃಷ್ಟಿನ ಆಟ ಆಡಿಸ್ತಾರೆ, ಪರೀಕ್ಷೆಯನ್ನ ಉಡ್ತಾರೆ, ಪರೀಕ್ಷೆಯಲ್ಲಿ ದೃಷ್ಟಿ ಪಾಸ್ ಕೂಡ ಆಗ್ತಾಳೆ. ಇಲ್ಲಿ ಖಾರದ ಪುಡಿ ಟಾಸ್ಕಲ್ಲಂತೂ ದೃಷ್ಟಿ ಎಷ್ಟು ಕಷ್ಟಪಡ್ತಾಳೆ ಅಂದರೆ ನಿಜವಾಗ್ಲೂ ಕೂಡ ತುಂಬ ಕಷ್ಟ ಆಗ್ತಿರತ್ತೆ. ಆದರೂ ಕೂಡ ಅದನ್ನು ಕಂಪ್ಲೀಟ್ ಮಾಡೇ ಮಾಡ್ತೀನಿ ಅಂತ ಅವಳು ಅಂದ್ಕೊಂಡಿರ್ತಾಳೆ. ಆದರೆ ಸುದರ್ಶನ್ ಬಂದು ಅದನ್ನು ನಿಲ್ಲಿಸಿ ಹೇಮಾಗೆ ದೃಷ್ಟಿಗೆ ಒಪ್ಪಿಗೆ ಕೊಡು ಅಂತ ಹೇಳಿ ಕೊಡಿಸ್ತಾರೆ. Because ಅವರು ಕೂಡ ತಮ್ಮ ಲಾಭಕ್ಕೋಸ್ಕರ ದೃಷ್ಟಿಗೆ ದತ್ತಾಬಾಯಿ ಮನೆಗೆ ಕರ್ಕೊಂಡು ದತ್ತಾಬಾಯಿನ ನಿಮ್ಮ ಮನೆ ಕರ್ಕೊಂಡು ಹೋಗು ಅಂತ ಹೇಳಿ ಹೇಮಾ ಕೂಡ ಒಪ್ಪಿಗೆಯನ್ನು ಸೂಚಿಸ್ಬಿಡ್ತಾರೆ. ಆದರೆ ಇನ್ನೇನು ಶರು ಮಾತ್ರ ಇರೋದು, ಶರುನ ಕೂಡ ಒಪ್ಪಿಸ್ಬಿಡ್ಬೋದು ಅಂತ ಸೈಲೆಂಟ್ ಮತ್ತೆ ದೃಷ್ಟಿ ಯೋಚನೆ ಮಾಡ್ತಾರೆ. ಆದರೆ ಇಲ್ಲಿ ದತ್ತು ಮಾತ್ರ ಚೋಟು ಮತ್ತೆ ಹೇಮಕ್ಕ ಒಪ್ಕೊಂಡಿರ್ಬೋದು, ಆದರೆ ಶರು ಅಕ್ಕ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ. ಅವಳು ತುಂಬ ಸ್ಟ್ರಾಂಗ್ ಇದ್ದಾಳೆ, ಜೊತೆಗೆ ಅವಳಿಗೆ ನನ್ನ ಮನಸ್ಸು ಅರ್ಥ ಆಗತ್ತೆ, ಅವಳು ಖಂಡಿತ ಇದಕ್ಕೆ ಒಪ್ಕೊಳ್ಳೋದಿಲ್ಲ ಅಂತ ತುಂಬ ಸ್ಟ್ರಾಂಗ್ ಆಗಿ ಹೇಳ್ತಾರೆ ದತ್ತಬಾಯ್. ಇದು ನಿಜವಾಗ್ಲೂ ಸೈಲೆಂಟ್ ಮತ್ತೆ ದೃಷ್ಟಿಗೂ ಕೂಡ ಅದೇ ರೀತಿ ಅನ್ಸತ್ತೆ, ಒಪ್ಕೊಳ್ಳೋದಿಲ್ವೇನು ಅಂತ. ದೃಷ್ಟಿಗಂತೂ ಅಳುನೇ ಶುರು ಆಗ್ಬಿಡತ್ತೆ. ಈ ಕಡೆ ಅಳುಕ್ ಶುರು ಮಾಡ್ಕೊಂಡ್ಬಿಡ್ತಾಳೆ. ಅಮ್ಮ ಎಷ್ಟು ಆಸೆ ಇಟ್ಕೊಂಡಿದ್ರು, ನಾನು ಕೂಡ ಹೇಮ ಅಕ್ಕ ಹಾಗೆ ನೇತ್ರ ಅಮ್ಮವ್ರನ್ನ ಒಪ್ಸೋಕೆ ಟ್ರೈ ಮಾಡಿದೆ, ಅವರು ಕೂಡ ಒಪ್ಕೊಂಡು ಇನ್ನೇನು ದತ್ತಾ ಸಾವುಕಾರು ನಮ್ಮ ಮನೆಗೆ ಬರ್ತಾರೆ ಅಂತ ಅನ್ಕೊಳ್ಳೋ ಅಷ್ಟರಲ್ಲಿ ಖಂಡಿತ ಶರು ಅಕ್ಕ ಕೂಡ ಮನೇಲಿ ಕಾಣಿಸ್ತಿಲ್ಲ, ಅವ್ರು ಒಪ್ಕೋತಾರೆ ಅಂತಾನೂ ಕೂಡ ಅನ್ನಿಸ್ತಿಲ್ಲ. ನಿಜವಾಗ್ಲೂ ಅವರು ನನ್ನ ಮಾತಿಗೆ ಒಪ್ಕೊಳ್ಳೋದಿಲ್ಲ ಅಂತ ಅನ್ನಿಸ್ತದ. ನಿಜವಾಗ್ಲೂ ಅಮ್ಮಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ, ಅಮ್ಮ ಏನು ತಪ್ಪು ಮಾಡಿದ್ದಾರೆ ಅಂತ. ಅಮ್ಮ ಅಳಿಯ ಮತ್ತೆ ಮಗಳು ಮನೆಗೆ ಬರಲಿ ಅಂತ ಆಸೆ ಪಟ್ಟಿದ್ದೆ ತಪ್ಪ ಅಂತ ಒಂದು ಸಣ್ಣ ಆಸೆ ಕೂಡ ಈಡೇರ್ಸೋಕ್ಕಾಗ್ತಿಲ್ಲ. ಅಮ್ಮ ಎಷ್ಟು ಆಸೆ ಕನಸನ್ನ ಹೊತ್ತು ಎಲ್ಲದಕ್ಕೂ ಕೂಡ ಪ್ರಿಪೇರ್ ಮಾಡ್ಕೋತಿದ್ದಾರೆ. ರಾಜು ಪದೇ ಪದೇ ಕಾಲ್ ಮಾಡಿ ಅಮ್ಮ ಅಂತಂದ್ರು ಇತ್ತಂದ್ರು, ಅಪ್ಪ ಅಮ್ಮ ಹಾಗೆ ಮಾಡ್ತಿದ್ದಾರೆ, ಈಗ ಮಾಡ್ತಿದ್ದಾರೆ, ಯಾವಾಗ ಬರ್ತೀರಾ ಅಂತ ಕಾಯ್ತಿದ್ದಾರೆ, ಎಲ್ಲ ಕೂಡ ರೆಡಿ ಮಾಡ್ಕೋತಿದ್ದಾರೆ ಅಂತೆಲ್ಲ ಹೇಳ್ತಿದ್ದಾನೆ. ಅವ್ರಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಶರು ಅಕ್ಕ ಒಪ್ಕೋತಾರೋ ಇಲ್ವೋ, ಹೋಗಿ ಮಾತಾಡೋಣ ಅನ್ಕೊಂಡ್ರು ಮನೇಲಿ ಕೂಡ ಎಲ್ಲ ನಿಜವಾಗ್ಲೂ ನನಗೆ ಅಳು ಬರ್ತದೆ, ಇದು ಸಾಧ್ಯ ಇಲ್ಲ ಅಂತ ನನಗೆ ಗೊತ್ತಾಗೋಯ್ತು ಅಂತ ಹೇಳಿದಾಗ ಅಳ್ಬಿಡ ದೃಷ್ಟಿ, ನೀನು ಹತ್ರ ನನಗೂ ಕೂಡ ಕಣ್ಣೀರು ಬರುತ್ತೆ ಅಂತ ಸೈಲೆಂಟನ್ನು ಹೇಳ್ತಾ ಇದ್ರೆ ಇಲ್ಲಿ ಏನು ಮಾಡೋದು, ಸೈಲೆಂಟನ್ನು ಅಳ್ಳೇಬೇಕಾಗತ್ತಲ್ವಾ, ಖಂಡಿತವಾಗ್ಲೂ ಶರು ಅದಕ್ಕೆ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ತಿದ್ದಾರೆ. ಇದೆಲ್ಲವನ್ನ ಕೂಡ ದತ್ತಾಬಾಯಿ ಕೂಡ ಕೇಳಿಸ್ಕೊತಿದ್ದಾರೆ. Because ಇವರಿಬ್ರು ಮಾತಾಡ್ತಿರೋದೇ ದತ್ತಾಬಾಯಿ ಮುಂದೆ. ದತ್ತಾಬಾಯಿಗೂ ಅನ್ನಿಸ್ತದೆ ದೃಷ್ಟಿ ಮಾತಾಡ್ತಿರೋದ್ರಲ್ಲಿ ಅರ್ಥ ಇದೆ ಅಲ್ವಾ ಅಂತ. ಜೊತೆಗೆ ದೃಷ್ಟಿ ಅದಕ್ಕೂ ಮೀರಿ ಒಂದು ಮಾತನ್ನ ಹೇಳ್ತಾಳೆ.
ಸಾವುಕಾರು ಎಷ್ಟೋ ಜನ ಹೊರಗಡೆಯಿಂದ ಕರೆದ್ರೆ ಅವ್ರ ಮನೆಗೆಲ್ಲ ಹೋಗ್ತಾರೆ ಖುಷಿ ಖುಷಿಯಿಂದ. ಅದೇ ರೀತಿ ನಮ್ಮನೆಗೂ ಅನ್ಕೊಂಡು ಬರ್ಬೋದಲ್ವ? ಅದೇ ರೀತಿ ನಮ್ಮನೆಗೆ ಯಾಕೆ ಬರ್ತಿಲ್ಲ? ನಾವೇನಂತದ್ ಮಾಡಿದೀವಿ, ಯಾಕೆ ರೀತಿ ನಡ್ಕೋತಿದ್ದಾರೆ? ಬೇರೆಯವ್ರ ಮನೆ ಅಂತಾನೆ ಬರಬಹುದಲ್ವ ಅಂತ ಹೇಳಿದಾಗ ದತ್ತಾಗೂ ಕೂಡ ಅದು ಸರಿ ಅಂತ ಅನ್ಸುತ್ತೆ. ಅಷ್ಟರಲ್ಲಿ ಶರು ಅಲ್ಲಿಗೆ ಬರ್ತದಾಗಿ ದೃಷ್ಟಿ ಸೈಲೆಂಟ್ ಆಗ್ತಾಳೆ. ಈ ಕಡೆ ಶರು ಹತ್ರ ದತ್ತ ಬಂದಿದ್ದ, ಅದು ಅಕ್ಕ ಆ ಅವರು ಹೇಳ್ತಿರೋದ್ರಲ್ಲಿ ಅರ್ಥ ಇದೆ ಅಲ್ವಾ, ದೃಷ್ಟಿ ಹೇಳ್ತಿರೋ ಮಾತಲ್ಲೂ. ನಾನು ಕೂಡ ಎಷ್ಟೋ ಜನದ ಮನೆಗೆ ಹೋಗಿ ಬಂದಿದ್ದೀನಿ, ಬೇರೆಯವರು ಕರೆದ್ರೆ ಹೋಗ್ತೀನಿ ಕೂಡ, ಅದೇ ರೀತಿ ಬೇರೆ ಯಾರು ಅಂತ ಅನ್ಕೊಂಡು ಇವ್ರ ಮನೆಗೆ ಹೋಗಿ ಬರಬಹುದಲ್ವಕ್ಕ ಅಂತ ಹೇಳಿ ಕೇಳ್ತಿದ್ದಾಗ ಈ ಕಡೆ ಶರು, ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ, ದೃಷ್ಟಿ ಮನೆಗೆ ನೀನು ಹೋಗೋದಕ್ಕೆ ನನಗೆ ಒಪ್ಪಿಗೆ ಇದೆ ಅಂದ ತಕ್ಷಣ ದೃಷ್ಟಿಗೆ ಫುಲ್ ಖುಷಿ ಆಗ್ಬಿಡುತ್ತೆ. ನನ್ನ ದತ್ತು ಹೆಸರಿಗೆ ಯಾವುದೇ ರೀತಿ ಕಳಂಕ ಬರ್ಸೋದಕ್ಕೂ ನಾನು ಇಷ್ಟಪಡುವುದಿಲ್ಲ. ನನ್ನ ದತ್ತಾಬಾಯಿಗೆ ಹೆಸರು ಯಾವತ್ತಿದ್ರೂ ಕೂಡ ಒಳ್ಳೆ ರೀತಿನೇ ಇರಬೇಕು ಅಂತ ಆಸೆ ಪಡ್ತೀನಿ ಅಂತ ಹೇಳಿ ಶರು ಹೇಳ್ತಿದ್ದಾಗೆ ದೃಷ್ಟಿ ಕೈ ಮುಗ್ದು thanks ಹೇಳೋಕೆ ಮುಂದಾಗ್ತಾಳೆ. ನೀನೇನೋ thanks ಹೇಳುವ ಅವಶ್ಯಕತೆ ಇಲ್ಲ, ನಿನಗೋಸ್ಕರ ನಾನೇನು ನನ್ನ ತಮ್ಮನ ಕಳಿಸ್ತಿಲ್ಲ, ನನ್ನ ತಮ್ಮಂಗೆ ಒಳ್ಳೇದಾಗಬೇಕು ಅನ್ನೋ ಒಂದೇ ಕಾರಣಕ್ಕೆ, ಅವನಿಗೆ ಕೆಟ್ಟ ಹೆಸರು ಬರಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ನಾನು ಇದಕ್ಕೆ ಒಪ್ಕೋತಾ ಇರೋದು ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ನಂತರ ದೃಷ್ಟಿ ಅಂತೂ ದತ್ತಾಬಾಯಿನ ಅಪ್ಕೊಂಡಿದ್ದ, ನಿಜವಾಗ್ಲೂ ನೀವು ನಮ್ಮ ಮನೆಗೆ ಬರ್ತಿದ್ರಲ್ವಾ, ಎಷ್ಟೊಂದು ಖುಷಿ ಆಗ್ತದೆ ಗೊತ್ತಾ ಅಂತ ಹೇಳ್ತಿದ್ದಾರೆ. ದತ್ತಾಬಾಯಿ ಕೂಡ ಏನೂ ಮಾತಾಡದೆ ಸೈಲೆಂಟ್ ಆಗಿದ್ದಾರೆ. ಈ ಕಡೆ ಸೈಲೆಂಟ್ ಅಂತೂ ಫುಲ್ ಡ್ಯಾನ್ಸ್ ಮಾಡಿ ಕುಂದಾಡ್ತಿದ್ದಾರೆ. ಆ ಕಡೆ ದೃಷ್ಟಿ ಕೂಡ ಅಮ್ಮಂಗೆ ಮನೆಗೆ ಕಾಲ್ ಮಾಡಿ ನಾಳೆ ಬರ್ತಿದೀವಿ ಅನ್ನೋ ವಿಷಯ ಹೇಳಿಬಿಟ್ರು. ಅಮ್ಮ ಮತ್ತು ತುಂಬ ಖುಷಿಯಿಂದ ಎಲ್ಲದಕ್ಕೂ ಕೂಡ ಪ್ರಿಪೇರ್ ಮಾಡ್ಕೋತಾ ಇದ್ದಾರೆ. ತದನಂತರ ಈ ಕಡೆ ಬೆಳ್ಳಂಬೆಳಗ್ಗೆ ಆಗ್ತಿದ್ದಾಗೆ ದೃಷ್ಟಿ ರೆಡಿಯಾಗಿ ದತ್ತಾಬಾಯಿನ ಮಲಗಿರೋದನ್ನ ನೋಡಿದ್ರೆ ಎಷ್ಟು ಮುದ್ದಾಗಿ ಮಲ್ಕೊಂಡಿದಾರಲ್ವ, ನಿಜವಾಗ್ಲೂ ನೋಡ್ತಿದ್ರೆ ಖುಷಿ ಆಗುತ್ತೆ. ಎಬ್ಸೋಕೆ ಮನ್ಸು ಆಗ್ತಿಲ್ಲ ಅಂತ ಅನ್ಕೊಂಡಿದ್ದೆ. ತಾನೇ ಕರಾಗ್ರೆ ವಸತಿ ಲಕ್ಷ್ಮಿ ಕರಮಧ್ಯೆ ಸರಸ್ವತಿ ಕರಮೂಲೇತು ಗೋವಿಂದ ಪ್ರಭಾತೆ ಕರ ದರ್ಶನ ಅಂತ ತಾನೇ ಕೈ ಜೋಡಿಸಿ ಹೇಳೋದ್ರ ಮುಖಾಂತರ ದತ್ತಾಬಾಯಿನ ಎಚ್ಚರ ಮಾಡಿಸ್ಬಿಡ್ತಾಳೆ. ಏನಿದು ನೀನು ಹೇಳು, ನನ್ನ ಹತ್ರ ಯಾಕೆ ಹೇಳಿಸ್ತಾ ಇದೆಯಾ ಅಂತ ಹೇಳಿದಾಗ, ನಾನು ಆಲ್ರೆಡಿ ನಾಲ್ಕು ಗಂಟೆ ರಾತ್ರಿಯಲ್ಲಿ ಎದ್ದು ಶ್ಲೋಕ ಹೇಳಿ ದೇವರಿಗೆ ಪೂಜೆ ಮಾಡಿ ಎಲ್ಲ ಕೂಡ ರೆಡಿ ಆಗಿದ್ದಾಯ್ತು. ಇವತ್ತು ಅಮ್ಮನ ಮನೆಗೆ ಹೋಗ್ಬೇಕಲ್ವಾ, ಅದಕ್ಕೆ ನಿಮ್ಮನ್ನು ಬೇಗ ಎಬ್ಸಿದ್ರೆ ನೀವು ತುಂಬ ಚೆನ್ನಾಗಿ ರೆಡಿ ಆಗ್ಬೋದು ಅಂತ ಅಂತ ಹೇಳಿದಾಗ, ಈ ರೀತಿ ಕಾರ್ಟೂನ್ ಥರ ಮಾತಾಡೋದನ್ನ ಬಿಡು, ನಿಮ್ಮ ಮನೆಗೆ ನಾನು ನಿನ್ನ ಗಂಡನಾಗಿ ಮನೆಗೆ ಬರ್ತಿರೋದು, ನೀನು ಕೂಡ ನನ್ನ ಹೆಂಡತಿಯಾಗಿ ಹೇಗಿರಬೇಕು ಆ ರೀತಿ ಇರಬೇಕು ಅಂತ ದತ್ತಾಬಾಯಿ ಹೇಳ್ತಾರೆ. ಸರಿ ಆಯಿತು, ಮೊದಲು ಹೋಗಿ ಸ್ನಾನ ಮಾಡಿ ಅಂತ ಹೇಳಿ ಕಳಿಸಿ ಈ ಕಡೆ ದೃಷ್ಟಿ ತುಂಬ ಸ್ಟ್ರಿಕ್ಟ್ ಆಗಿರ್ತೀನಿ ಅಂತ ಹೇಳಿ ತನ್ನ ಮನೆಗೆ ಖುಷಿಯಿಂದ ಹೋಗ್ತಾಳೆ. ಅಮ್ಮ ಆಲ್ರೆಡಿ ಎಲ್ಲದಕ್ಕೂ ಕೂಡ ಪ್ರಿಪೇರ್ ಮಾಡ್ಕೋತಿರ್ತಾರೆ, ದೃಷ್ಟಿ ಕೂಡ ಸಹಾಯ ಮಾಡ್ತಿದ್ದಾಳೆ. ಈ ಕಡೆ ರಾಜು ಭಾವ ಬಂದೇ ಬರ್ತಾರಲ್ವಾ ಅಂದಾಗ ಖಂಡಿತ ಬರ್ತಾರೆ ರಾಜು ಅಂತ ಹೇಳ್ತಿದ್ದಾರೆ. ಅಲ್ಲಿ ಅಮ್ಮ ಮಾಡ್ತಿರೋ ಅಡುಗೆನ ತಿನ್ನೋಕೆ ಹೋದೆ ಮೊದಲು ದೇವ್ರಿಗೆ ನೈವೇದ್ಯ ಇಡಬೇಕು, ಆ ನಂತರನೇ ನಿನಗೆ ಕೊಡೋದು ಅಂತ ಅಮ್ಮ ಹೇಳ್ತಾರೆ. ದೇವ್ರಿಗೆ ಅಮ್ಮ ಅಂತ ದೃಷ್ಟಿ ಹೇಳಿದಾಗ, ಹೌದು ದತ್ತಾ ಸಾವುಕಾರ ನಮ್ಮ ಪಾಲಿನ ದೇವ್ರಲ್ವಾ ದೃಷ್ಟಿ, ಇವತ್ತು ನಾವು ಇಷ್ಟು ಖುಷಿಯಾಗಿ ಆರಾಮಾಗಿದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಅವರೇ ತಾನೇ ಕಾರಣ ಅಂದಾಗ ಇಲ್ಲಿ ದೃಷ್ಟಿ ಕೂಡ ನಿಜವಾಗ್ಲೂ ಎಮೋಷನಲ್ ಆಗ್ತಾಳೆ. ತದನಂತರ ಇಲ್ಲಿ ದತ್ತಾಬಾಯಿ ವಾಚ್ ಕಾಣಿಸ್ತಾ ಇರುವುದಿಲ್ಲ. ಹಾಗಾಗಿ ಟೆರೆಸ್ ಮೇಲೆ ಬಾಲ್ಕನಿಯಲ್ಲಿ ಕೂತಿರ್ತಕ್ಕಂಥ ಅಕ್ಕನ ಹತ್ರ ಬಂದು, ಅಕ್ಕ ನನ್ನ ವಾಚ್ ಕಾಣಿಸ್ತಿಲ್ಲ ಅಂತ ಹೇಳಿದಾಗ, ಗಂಡನ ಒಂದು ಪ್ರತಿ ವಸ್ತುವನ್ನ ಜೋಪಾನವಾಗಿ ಇಡಬೇಕಾಗಿರೋದು ದೃಷ್ಟಿ ಕರ್ತವ್ಯ. ಬಟ್ ದೃಷ್ಟಿ ತುಂಬ ಅಸಡ್ಡೆ ಮಾಡ್ತಾಳೆ. ಬಟ್ ಯಾವತ್ತಿದ್ರು ಯಾವತ್ತು ಕಿಶೋರ್ ನನ್ನ ಹತ್ರ ಬಂದು ಯಾವುದೇ ವಸ್ತು ಕಾಣೆ ಆಗಿದೆ ಅಂತ ಕೇಳಿಲ್ಲ ಅಂದಾಗ, ಅಯ್ಯೋ ನೀನಕ್ಕ ಬಿಡು, ತುಂಬ ಕರೆಕ್ಟಾಗಿರ್ತೀಯ ಎಲ್ಲನೂ ಕೂಡ ಅಂತ ದತ್ತಾಬಾಯಿ ಹೇಳ್ತಾರೆ. ನಂತರ ಎರಡು ಗ್ಲಾಸ್ ತಗೋತಿದ್ದಾಗೆ ಶರು, ಅಕ್ಕ ಇನ್ನೊಬ್ರು ಮನೆಗೆ ಹೋಗ್ತಾ ಇದ್ದೀನಿ, ಆ ರೀತಿ ಕುಡ್ಕೊಂಡು ಹೋದ್ರೆ ಏನು ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೆ ಕುಡಿಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ ಅಂತ ದತ್ತ ಹೇಳಿದಾಗ, ಅಯ್ಯೋ ದತ್ತು, ನಾನು ಕುಡಿಬೇಕು ಅಂತ ಅಲ್ಲ ಗ್ಲಾಸ್ ತೊಗೊಂಡಿದ್ದು, ನೀನೇ ಕುಡಿತೀನಿ ಅಂದರೂ ನಾನು ಬಿಡ್ತಿರ್ಲಿಲ್ಲ, ತುಂಬ ಶೆಕೆ ಆಗ್ತದೆ ಅಲ್ವಾ, ಅದಕ್ಕೆ ಜ್ಯೂಸ್ ಕುಡಿಯೋಣ ಅಂತ ಅಂತ ಹೇಳಿ ನೋಡು ದತ್ತು, ಅಲ್ಲಿ ನಿನ್ನ ವಾಚ್ ಕಾಣಿಸ್ತಾ ಇದೆ ಅಂತ ಹೇಳ್ತಿದ್ದಾಗೆ ದತ್ತು ಅಲ್ಲಿಂದ ಎದ್ದು ಹೋಗಿ ನೋಡ್ತಾರೆ. ಅಷ್ಟರಲ್ಲಿ ಇಲ್ಲಿ ಮತ್ತೆ ಬರುವ ಔಷಧಿನ ಮಿಕ್ಸ್ ಮಾಡಿ ಜ್ಯೂಸ್ಗೆ ರೆಡಿ ಮಾಡ್ಕೋತಾರೆ ಶುರು. ನಂತರ ಇಲ್ಲಿ ದತ್ತು ಬರ್ತಿದ್ದಾಗೆ ಜ್ಯೂಸ್ ಕೊಟ್ಟು ಅಮ್ಮ ಇದ್ದಿದ್ರೆ ತುಂಬ ಖುಷಿ ಪಡ್ತಿದ್ಲು, ಸೀಮಾ ನೆನಪಲ್ಲಿ ನೀನು ಎಷ್ಟು ವರ್ಷ ಕಾಲ ಕಳೆದ್ಬಿಟ್ಟೆ, ಆದರೆ ಇವಾಗ ಬದಲಾಗಿ ಖುಷಿಯಿಂದ ನಿನ್ನ ಹೆಂಡತಿ ಮನೆಗೆ ಹೋಗ್ತಿರುವುದನ್ನ ನೋಡಿದ್ರೆ ಅಮ್ಮ ನಿಜವಾಗ್ಲೂ ಖುಷಿ ಪಡ್ತಿದ್ಲು ಅಂದಾಗ, ಏನಕ್ಕ ಮಾತಾಡ್ತಿದ್ಯಾ ನೀನು, ನಾನು ನಿಜವಾಗ್ಲೂ ಖುಷಿಯಿಂದ ಇಲ್ಲ, ಖುಷಿಯಿಂದ ಹೋಗ್ತಾನೂ ಇಲ್ಲ ಅಂತ ದತ್ತಾಬಾಯಿ ಹೇಳಿದಾಗ, ಸೀಮಾ ಹೆಸರು ಹೇಳಿದೆ ನಿನ್ನ ಖುಷಿ ಹಾಳಾಗಬೇಕು ಅಂತ ದತ್ತು, ನೀನು ಯಾವುದೇ ಕಾರಣಕ್ಕೂ ಖುಷಿಯಾಗಿರಬಾರ್ದು ಅನ್ನೋದೇ ನನ್ನ ಉದ್ದೇಶ ಅಂತ ಹೇಳಿ ಶರು ಅನ್ಕೋತಾಳೆ. ನಂತರ ಆಲ್ರೆಡಿ ಇಲ್ಲಿ ಬದಲಾಗ್ಬಿಟ್ಟಿದ್ದಾರೆ ದತ್ತ, ದತ್ತನ ನಡವಳಿಕೆ ಬದಲಾಗಿದೆ, ನಿಜವಾಗ್ಲೂ ಸುಮ್ ಸುಮ್ಮನೆ ನಗ್ತಿದ್ದಾರೆ, ಸೈಲೆಂಟ್ ಯಾಕಪ್ಪ ಇದು ಅಂತ ಅನ್ಕೋತಿದ್ದಾರೆ. ಈ ಕಡೆ ಸೈಲೆಂಟ್ನ ಕೂಡ ರೇಗಿಸ್ತಾರೆ, ನೀನು ಯಾವಾಗಲೂ ದೃಷ್ಟಿ ತಂಗಿ ಅಂತೀಯ, ಅಂದಮೇಲೆ ನನ್ನ ಭಾವ ಆಗಬೇಕು ಅಣ್ಣ ಅಂತೀಯಲ್ಲೋ ಹಾಗೆ ಹಿಂಗೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಸೈಲೆಂಟ್ ಕೂಡ ಇನ್ನು ಮುಂದೆ ಬಾವಾಜಿ ಅಂತ ಹೇಳ್ತೀನಿ ಅಂತದಾಗೆ ಹೊಡೆಯೋಕ್ಕೆ ಹೋಗ್ಬಿಡ್ತಾರೆ. ಅಷ್ಟರಲ್ಲಿ ಬಜರಂಗಿ ಕೂಡ ಏನಿದು ದತ್ತು ಈ ರೀತಿ ನಡ್ಕೋತಿರೋದು ನಿನಗೆ ಸರಿ ಕಾಣಿಸ್ತಿದ್ಯಾ, ದೃಷ್ಟಿ ಮನೆಗೆ ಹೋಗ್ಬೇಕು, ಆದ್ರೆ ಇವಾಗ ನೋಡಿದ್ರೆ ಕುಡ್ಕೊಂಡು ಕೂತಿದ್ಯಲ್ಲ, ಇದು ಸರಿ ಇಲ್ಲ ದತ್ತು ನಿಂದು ಅಂತ ಹೇಳಿ ರಬ್ಬಲ್ ಆಗ್ತಾರೆ. ಹೋಗಿ ಮುಖ ತೊಳ್ಕೊಂಡ್ ಬಾ ಅಂತ ಹೇಳಿ ಕಳಿಸ್ತಾರೆ. ನಂತರ ಈ ಕಡೆ ರೂಮಿಗೆ ಹೋಗಿದ್ದೆ, ಏನಾದರೂ ಕುಡ್ದಿದ್ದಾನ ಅಂತ ಹೇಳಿ ಅಬ್ಸರ್ವ್ ಮಾಡ್ತಿದ್ದಾರೆ. ಬಟ್ ಯಾವುದೇ ರೀತಿ ಕುಡ್ದಿರೋ ಕುರುಹು ಕೂಡ ಕಾಣಿಸ್ತಾ ಇಲ್ಲ. ಬಾಟಲ್ ಹಾಗೆ ಇದೆ, ಗ್ಲಾಸ್ ಫ್ರೆಶ್ ಆಗಿದೆ. ನಿಜವಾಗ್ಲೂ ಬಜರಂಗಿಗೆ ಡೌಟ್ ಬರ್ತದ. ಹಾಗಿದ್ರೆ ಇಲ್ಲಿ ಶಕುನ್ ಶರು ಆಡಿರೋ ಆಟ ಬಜರಂಗಿ ಮುಂದೆ ಬಯಲಾಗುತ್ತಾ? ಬಜರಂಗಿ ಕೂಡ ಶರುಗೆ ತಿರುಗಿ ಬಿದ್ದು ದೃಷ್ಟಿಗೆ ಸಾಥ್ ಕೊಡ್ತಾರೆ. ಏನಾಗುತ್ತೆ ಮುಂದಿನ ವಿಡಿಯೋ.